ರಾಷ್ಟ್ರಗೀತೆ ಬಗ್ಗೆ ಪ್ರಸ್ತಾಪ ಮಾಡಿದ್ರು, ಅದು ತಪ್ಪ.
ಮುಖ್ಯಮಂತ್ರಿಗಳು
ಒಂದ್ ಸೆಕೆಂಡ್.
ರಾಷ್ಟ್ರಗೀತೆ ರಾಷ್ಟ್ರಧ್ವಜಕ್ಕಿಂತ ದೊಡ್ಡದಿದೆಯಾ ಅವರಿಗೆ?
ಆಯ್ತು, ಚರ್ಚೆ ಬೇಡ, ಚರ್ಚೆ ಬೇಡ ಪ್ರಿಯಾಂಕ್, ಚರ್ಚೆ ಬೇಡ.
ಏನ್ ಗವರ್ನರ್ ಅವ್ರಿಗಿಂತ ದೊಡ್ಡದ? ಏನಿದು?
ಈಗ ಒಂದ್ ಸೆಕೆಂಡ್.
ಅಧ್ಯಕ್ಷರೇ, ರಾಜ್ಯಪಾಲರನ್ನ ದಿಕ್ ತಪ್ಪಿಸ್ಲಿಕ್ಕೆ ಬಂದಿರತಕ್ಕಂಥವ್ರು ವಿರೋಧ ಪಕ್ಷದವರು
ಈಗ ಎಲ್ಲ ಸದಸ್ಯರಿಗೆ ಹೇಳಿದಿಷ್ಟೇ, ಎಲ್ಲ ಸದಸ್ಯರು
ಅಧ್ಯಕ್ಷ ಅಧ್ಯಕ್ಷ ಅಧ್ಯಕ್ಷ
ರಾಜ್ಯಪಾಲರನ್ನ ದಿಕ್ ತಪ್ಪಿಸ್ತಾ ಇರೋರು ರಾಷ್ಟ್ರಗೀತೆಗೆ ಅಪಮಾನ
ಎಲ್ಲ ಸದಸ್ಯರು ಸ್ವಲ್ಪ ಕೂತ್ಕೊಳ್ಳಿ. ನಾರಾಯಣ ಸ್ವಾಮಿ ಅವರೇ, ಒಂದು ಸೆಕೆಂಡ್ ಕೇಳಿ. ಸುನಿ, ಒಂದ್ ಸೆಕೆಂಡ್, ಒಂದ್
ರಾಷ್ಟ್ರಗೀತೆ ಬಗ್ಗೆ ಏನು ಪ್ರಸ್ತಾಪ
ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಸೆಕೆಂಡ್.
ಮಾಡಬೇಡಿ ಅಂತ
ಆಯ್ತು, ಒಂದು ಸೆಕೆಂಡ್, ಒಂದ್ ಸೆಕೆಂಡ್. ಈಗ ನೋಡಿ, ಪರಸ್ಪರ ಒಬ್ಬರಿಗೊಬ್ಬರು ಸಹಕಾರ ಕೊಟ್ಟು ಚೆನ್ನಾಗಿ ನಡೆಸಲಿಕ್ಕೆ ಇವತ್ತೆಲ್ಲ ಸಹಕಾರ ಕೊಡ್ಬೇಕು. ಸಮಸ್ಯೆ ಬಂದ ಆಯ್ತು, ಈಗ ಸಮಸ್ಯೆ ಬಗ್ಗೆ ಆಯ್ತು. ಒಂದ್ ಸೆಕೆಂಡ್, ಮಾತೊಂದು ಅವಕಾಶ ಕೊಡಿ. ಒಂದ್ ಸೆಕೆಂಡ್ ಇಲ್ಲಿ, ಒಂದ್ ಸೆಕೆಂಡ್. ಚಂದ್ರಪ್ಪನವರೇ, ನೀವೆಲ್ಲ ಸೀನಿಯರ್ಸ್, ನೀವು ಎಲ್ಲ ಹಿರಿಯರು, ಯಾಕೆ ನೀವು ಹೇಳ್ತೀರಿ?
ಸಮಸ್ಯೆನ ನೀವು, ಸಮಸ್ಯೆನ ನೀವು. ಅಲ್ಲ ಅಧ್ಯಕ್ಷರೇ, ಗೌರವಾನ್ವಿತ ಅಧ್ಯಕ್ಷರೇ, ನಾವು ಪರಸ್ಪರ ಸಹಕಾರ ಕೊಡ್ತೇವೆ. ನೀವು ಆ ಕಡೆ ಹೊಳೆದವ್ರು ನಮ್ ಕಡೆ ಹೊಳ್ಳೆ ನೋಡುದಿಲ್ಲ. ಏನ್ ಮಾಡ್ಬೇಕು?
ಆಯ್ತು, ನಿಮ್ಮ ಇಲ್ಲಿ ಬಂದು ಕೂತ್ಕೊಂಡು ನಿಮ್ಮನ್ನು ನೋಡ್ತೇನೆ, ಬನ್ನಿ ಇಲ್ಲಿ.
ಸಮಸ್ಯೆ ಇರುವುದ ನೀವು ಮುಂದಿನ ಸಲ ನಾವು ಬರ್ತೇವೆ ಬಿಡ್ರಿ, ಅದಕ್ಕೆ ತಲೆ ಕೆಡಿಸ್ಕೊಂಡು.
ಆಯ್ತು, ಈಗ ಕೇಳಿ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಸುನಿಲ್, ಅಲ್ಲಿ ಜಸ್ಟ್ ಫಿನಿಶ್ it off. ಒಂದು ಸೆಕೆಂಡ್.
ನೀವು ರಾಷ್ಟ್ರಗೀತೆ ಕಡೆಗೆ ಗಮನ.
ಓ ರಾಮಮೂರ್ತಿ ಕೂತ್ಕೊಳ್ಳಿ ಇವ್ರೆ, ಇಲ್ಲಿ ಸೀನಿಯರ್ಸ್ ಮಾತಾಡ್ತಾರೆ, ಯಾಕೆ ನಿಮ್ಗೆ ಕೂತ್ಕೊಂಡು? ಒಂದು ಸೆಕೆಂಡ್. ಈಗ ನೋಡಿ, ಈಗ ಒಂದು ಪಾವಿತ್ರ್ಯತೆ ಅಭಿವೃದ್ಧಿ ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಒಂದು ಎರಡನೇ ಸಂದರ್ಭದಲ್ಲಿ ಅಲ್ಲಿಗೆ ಸಂತಾಪ ಸಂಬಂಧಪಟ್ಟಗೆ ಬಂದಾಗ ಕಾನೂನು ಸಚಿವರು ಕೆಲವು ಮಾತಾಡೋ ವಿಚಾರ ಅಂತ ಹೇಳಿ ಆ ಎಲ್ಲದಕ್ಕಿಂತ ಮಿಗಿಲಾಗಿ ರಾಷ್ಟ್ರಗೀತೆ ಇರುವಂತದ್ದು ಅದರ ಬಗ್ಗೆ ಅವರು ಹೇಳಿ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಬೆಲ್ಲ, let me finish.
ರಾಜಕಾರಣ ಆಮೇಲೆ ಮಾಡ್ಬೋದಿತ್ರಿ, ರಾಜಕಾರಣ ಆಮೇಲೆ ಮಾಡ್ಬೋದು, ಸಂತಾಪ ಸೂಚನೆ ಮೊದಲು ಮಾಡಕ್ ಬರ್ತದ?
ಒಂದ್ ಸೆಕೆಂಡ್, ನೀವು ಕೂತ್ಕೊಂಡು ಮಾತಾಡ್ತೀನಿ ಇಲ್ಲಿ. I will talk.
ಸಂತಾಪ ಸೂಚನೆ ಮೊದಲು ಮಾಡಕ್ ಬರ್ತದ?
ಆಯ್ತು, ಕೂತ್ಕೊಳ್ಳಿ.
ರಾಷ್ಟ್ರಗೀತೆ
ರಾಜಕಾರಣ ಮಾಡೋದು,
ರಾಷ್ಟ್ರಗೀತೆಗೆ
ಎಲ್ಲ ಹೇಳಿ ಕೇಳಿ, ನಾನು ಮಾತಾಡ್ತೀನಪ್ಪ.
ರಾಜಕಾರಣ ಆಮೇಲೆ ಮಾಡ್ಬೋದಿತ್ತು, ಸಂತಾಪ ಸೂಚನೆ ಮೊದಲು ಮಾಡ್ಬೇಕು.
ಆಯ್ತು, ಓಕೆ,
ಸಂವಿಧಾನಕ್ಕೆ ಅಪಚಾರ ಮಾಡಿರೋದು ನೀವು, ರಾಷ್ಟ್ರಗೀತೆಗೆ
ರಾಷ್ಟ್ರಗೀತೆ ಬಗ್ಗೆ,
ಆಯ್ತು, ಮಾತಾಡ್ತೀನಲ್ಲ.
ಅಪಚಾರ ಮಾಡಿಲ್ಲ.
ರಾಷ್ಟ್ರಗೀತೆ ಬಗ್ಗೆ ಇದೆ.
ಏನ್ ಮನ್ಸಿಗೆ ಬಂದಾಗ ಹೇಳಿದ್ರೆ
ಸಂತಾಪ ಸೂಚನೆ ಇಲ್ಲ,
ಎಲ್ಲಕ್ಕಿಂತ ಒಂದು ಸೆಕೆಂಡ್.
ನಿಮ್ಮ ಇವರಿಗೆ ಧ್ವಜ
ಅದಕ್ಕಿಂತ ಮೊದಲು ರಾಜಕಾರಣ ಮೊದಲು.
ಆಯ್ತಪ್ಪ, ನಾನು ಹೇಳ್ತೇನಲ್ಲ, ಮಾತಾಡ್ತೀನಿ.
RSS ಅಂತಮು ಅಷ್ಟೇ, ಅದೇ ದೊಡ್ಡದು. ರಾಷ್ಟ್ರಗೀತೆ ರಾಷ್ಟ್ರಧ್ವಜ ಬೇಡ ಇವರಿಗೆ.
I will give. ಈಗ ಒಂದು ಸೆಕೆಂಡ್, ಸುಮ್ಮನೆ ಒಂದು ಸೆಕೆಂಡ್ ಅವರೇ, ಯಾಕೆ ಜಾರ್ಜ್ ಅವರೇ, ನೀವೆಲ್ಲ ಚರ್ಚೆ ಮಾಡಿ ಕೇಳಿದ್ದೇನೆ. ನಿಮ್ದೀಗೇನಿದೆ, ಅಬ್ಯೂಚರ್ ಮುಂಚೆ ನೀವು ಯಾಕೆ ಬೇಗ ತಗೊಳ್ಬೇಕಿತ್ತು? ಇಷ್ಟು ತನಕ ಯಾರು ಕೂಡ ತಗೊಳ್ಳಿಲ್ಲ ಚರ್ಚೆ. ಅಬ್ಯೂಚರಿ ಮುಂಚೆ ಯಾರಿಗೂ ಚರ್ಚೆ ಮಾಡಲಿಲ್ಲ. ಇದು ನೀವು ಸರಿಯಲ್ಲ, ನೀವು ನಿಯಮ ಉಲ್ಲಂಘಿಸಿದ್ದೀರಂತ ನೀವೆಲ್ಲ ಚರ್ಚೆ ಮಾಡಿ. ಮೇನ್ ವಿಷಯ ವಿಚಾರ ಮೇನ್ ಇರುವುದು ಅಲ್ಲಿಗ ಅಲ್ವಾ? ನಾನೇ ಅಲ್ಲ, ನನ್ನ ತಂದೆ ಶಾಸಕರಾಗಿದ್ರು, ಅವ್ರು ಸೆಟ್ಟಿಂಗ್ ಮ್ಯಾನ್ ತೀರಿ ಹೋದ್ರು, ಅವರ ಸಂತಾಪ ಆಗೋ ಕೂಡ ಸಬ್ಜೆಕ್ಟ್ ಚರ್ಚೆ ಆಯ್ತು. ನೀವು ತಗೊಳ್ಳಿ ಇಷ್ಟೇ ಅಲ್ಲಿ ರೆಕಾರ್ಡಲ್ಲಿ, sitting member of the house ಅವರಿಗೆ ಸಂತಾಪ ಸೂಚನೆ ಮಾಡೋ ಮುಂಚೆ ಕೂಡ ಚರ್ಚೆ ಆಯ್ತು. ಅದು ಇಲ್ಲ ಅಂತ ಆ ಒಂದು ಸನ್ನಿವೇಶ ಏನೋ ಚರ್ಚೆ ಆಗ್ತದೆ. ಈಗ ವಿಚಾರ ಏನಿದೆ, ನಾನು ನಿಮ್ಗೇನು ಕೊಟ್ಟಿದ್ದೀರಿ?
ಸರ್ ಸರ್ ಮೊನ್ನೆ ಅಧ್ಯಕ್ಷ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸರ್ ಸರ್ ಒಂದ್ ನಿಮಿಷ ಸರ್, ಆಯ್ತು, ನಿಮ್ಗೆ ಹೇಳಿ ಅರ್ಥ ಆಯ್ತು.
ಒಂದು ಸೆಕೆಂಡ್, ಒಂದು ಸೆಕೆಂಡ್, ನಾನು
ಸಂತಾಪ ಸೂಚನೆಗಿಂತ ಮುಂಚೆ ವಿಷಯಗಳನ್ನು ತಗೊಳ್ಬೇಡಿ ಅಂತ ನಾವು ಹೇಳ್ತಾ ಇದ್ವಿ. ಆಯ್ತು, ನೀವು.
ಇರ್ತದೆ.
ನಿಯಮಾವಳಿಗಳ ಪ್ರಕಾರ ತೊಂದರೆಗಳನ್ನು ಕೊಟ್ಟಿದ್ದಾರೆ.
ಮಾತಾಡ್ರಿ
ಮಾನ್ಯ ಅಧ್ಯಕ್ಷರೇ, ನಿಯಮಾವಳಿಗಳ ಪ್ರಕಾರ ದಯಮಾಡಿ ಅರ್ಥ ಮಾಡ್ಕೊಳ್ಳಿ.
ನೀವು ಅಭಿಚಾರಿ ಆದ ನಂತರ ನೀವು ಚರ್ಚೆ ಮಾಡಿ, ಅದನ್ನ ಚರ್ಚೆಗೆ ಅವಕಾಶ ಕೊಡ್ತೇನೆ.
ಮಾನ್ಯ ಅಧ್ಯಕ್ಷರೇ, ಸರ್, ಮಾನ್ಯ ಅಧ್ಯಕ್ಷರೇ, ಸರ್ ಒಂದ್ ನಿಮಿಷ ಸರ್.
ಮಾಡಿ.
ಮಾನ್ಯ ಅಧ್ಯಕ್ಷರೇ,
ನಾಗ್ಪುರದಾಗ
52 ವರ್ಷ RSS ಕಚೇರಿನಲ್ಲಿ
ನಿಯಮಾವಳಿ ಪ್ರಕಾರ
52 ವರ್ಷ ಹಾರಿಸಲಿಲ್ಲ ನೀವು.
ರಾಷ್ಟ್ರ ಧ್ವಜನೇ ಹಾಕಿಲ್ಲ ಇವರು.
ಸರ್,
ನೀವು ಹೇಳ್ತಾ ಇದ್ದೀರಿ.
52 ವರ್ಷ ಹಾರಿಸ್ಲಾರ್ದವರು ಇವತ್ತು
ಅದನ್ನ ಮಾತಾಡೋಕೆ ನೈತಿಕ
ಮಾನ್ಯ
ಹೇಳ್ತಾರ ನಮ್ಗೆ?
ಶಕ್ತಿ ಹೆಂಗ್ ಬರ್ತದೆ ನಿಮಗೆ?
ಮಾನ್ಯ ಅಧ್ಯಕ್ಷರೇ, ಸರ್ ಒಂದ್ ನಿಮಿಷ ಸರ್,
RSS ನವ್ರು ಯಾಕೆ ಹಾಕ್ಸಿಲ್ಲ
52 ವರ್ಷ
ಒಂದ್ ನಿಮಿಷ ನಾನು
ಸ್ವಾಮಿ 52 ವರ್ಷ?
ಹಾರಿಸಲಿಲ್ಲ ನೀವು.
ಮಾತಾಡ್ಬೇಕಾರೆ.
ಇಲ್ಲ, 52 ವರ್ಷ ಯಾಕೆ
ಮಾನ್ಯ ಅಧ್ಯಕ್ಷರೇ,
52 ವರ್ಷ
ಹಾರಿಸಿಲ್ಲ?
ಮಾನ್ಯ ಅಧ್ಯಕ್ಷರೇ,
RSS ಕಟ್ಟಡದಲ್ಲಿ ರಾಷ್ಟ್ರಧ್ವಜನ
ಇಲ್ಲ, ಅದನ್ನು ಹೇಳಿ.
ಮಾನ್ಯ ವಿರೋಧ ಪಕ್ಷದ ನಾಯಕರು
ಹಾರಿಸಿಲ್ಲ.
52 ವರ್ಷ RSS ಕಚೇರಿನಲ್ಲಿ ರಾಷ್ಟ್ರಧ್ವಜ ಯಾಕೆ ಹಾರಿಸಿಲ್ಲ?
ಕುತ್ಕೊಳ್ಳಿ ಸರ್ ಒಂದ್ ನಿಮಿಷ.
ಅದನ್ನು ಚರ್ಚೆ ಆಗ್ಲಿ.
ಸರ್ ಒಂದ್ ನಿಮಿಷ. ಮಾನ್ಯ ವಿರೋಧ ಪಕ್ಷದ ನಾಯಕರು, ನಿಮ್ಮ
ಈ ರೀತಿ ಇವ್ರ ವಾದ ಇದೆಯಲ್ಲ,
ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ತಂದವ್ರು ನಾವು,
ಸದನದ ನಿಯಮಾವಳಿ 27
RSS ಅವ್ರು ಹೇಳ್ಬಾರ್ದು ಸರಿ, ದೇಶ ಪ್ರೇಮಿಗಳು
ರಾಷ್ಟ್ರಧ್ವಜ ಕೊಟ್ಟವ್ರು ನಾವು, ರಾಷ್ಟ್ರಧ್ವಜ
ಸರ್ ನೀವು ಕಂಟ್ರೋಲ್ ಮಾಡ್ಬೇಕಲ್ಲ ಸರ್.
ಹೇಳಿ.
ನಾವು ಮಾತಾಡ್ಬೇಕಾರೆ
52 ವರ್ಷ ಅವ್ರು ತಾನೇ ಪ್ರಸ್ತಾಪ ಮಾಡಿದ್ದು.
ಹೇಳಿ, ಈಗ ಮತ್ತೆ ಚರ್ಚೆ ಮಾಡಿ, ನೀವು ಮತ್ತೆ
RSS ಅವ್ರು ಯಾಕೆ ಕಳ್ಸಿಲ್ಲ 52 ವರ್ಷ?
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ
ಚರ್ಚೆ ಮಾಡಿ. ಅಭಿಚಾರ ಬೇಕಾ ಬೇಡವಾ?
ಅವರೇ ಕಾಂಗ್ರೆಸ್ ಬಗ್ಗೆ ಅವ್ರು ಪ್ರಸ್ತಾಪ ಮಾಡಿದ್ದು,
ಅಧ್ಯಕ್ಷರೇ,
ಒಬ್ಬ ಹಿರಿಯ
ನಾವಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ,
ವ್ಯಕ್ತಿ ತೀರೋಗಿದ್ದಾರೆ, ಬೇಕಾ ಬೇಡವಾ?
ಕಾಂಗ್ರೆಸ್ ಬಗ್ಗೆ ಅವ್ರು ಪ್ರಸ್ತಾಪ ಮಾಡಿ, ನಾವಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ,
ನಿಮ್ಗೆ ಬೇಕಾ ಬೇಡವಾ ಅಭಿಚಾರಿ ಸಂತಾಪ? ಒಂದು ಸದನದ ಹಿರಿಯ ವರ್ಷ 100 ವರ್ಷ ತೀರೋಗಿದ್ದಾರೆ,
ಅಧ್ಯಕ್ಷರೇ, ರಾಷ್ಟ್ರಗೀತೆ ಬೇಡದ
ಸರ್
ಸನ್ಮಾನ್ಯ ಅಧ್ಯಕ್ಷರೇ, ಮೊದಲು ಅವ್ರು ಕಂಟ್ರೋಲ್ ಮಾಡಕ್ಕೆ
ನಿಮ್ಗೆ ಬೇಕಾ ಬೇಡವಾ? ಅವ್ರು ಏನ್ ಬೇಕಾದ್ರೂ ಮಾತಾಡ್ತಾರೆ, ನಿಮ್ಗೆ ಬೇಕಾ ಬೇಡವಾ ಹೇಳಿ?
ಹೇಳ್ಬಿಡ್ಲಿ ಅವರು, ನಮ್ಗೆ ಧ್ವಜ ಬೇಡ, ಸಂವಿಧಾನ ಬೇಡ, ಗೀತೆ ಬೇಡ ಅಂತ ಹೇಳ್ಬಿಡ್ಲಿ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ,
ನಿಮ್ಗೆ ಸಂತಾಪ ಬೇಕಾ ಬೇಡವಾ?
ಎಲ್ಲಕ್ಕೂ ರಾಜಕೀಯ ಮಾಡಿದ್ರ ಆಮೇಲೆ ಕಾಂಗ್ರೆಸ್ ವಿಚಾರ ಪ್ರಸ್ತಾಪ ಮಾಡಿದ್ ಇವರು, ನಾವಲ್ಲ.
ಯಾಕೆ ಮಾತಾಡ್ತೀರಿ? ಅವ್ರು ಮಾತಾಡ್ಲಿ, ಅವ್ರು ಮಾತಾಡಿ, ನೀವ್ ಯಾಕೆ ಮಾತಾಡ್ತೀರಿ? ಸಂತಾಪ ಸೂಚನೆ ಬೇಕಾ ಬೇಡವಾ ಹೇಳಿ? ಅವ್ರು ಚರ್ಚೆ ಮಾಡ್ತಾರೆ, ನಿಮ್ಗೆ ಬೇಕಾ ಬೇಡವಾ?
ಸನ್ಮಾನ್ಯ ಅಧ್ಯಕ್ಷರೇ,
ಅದು ನಾನು ಒಪ್ಪಿಲ್ಲ ಸ್ವಾಮಿ. ನೀವು
ಒಂದ್ ಸೆಕೆಂಡ್.
ಸರ್ ಒಂದ್ ನಿಮಿಷ, ನೀವು ಹಂಗೆಲ್ಲ ಮಾಡಿದ್ರೆ ನಾವ್ ಹೆಂಗ್ ಮಾತಾಡೋದು
ಸಂವಿಧಾನವನ್ನು
ಆಯ್ತು,
ಹೇಳಿ?
ಅವರು ಹೋಗಿ ಹೇಳಿ ಸ್ವಾಮಿ, ನಿಮ್ ಇತಿಹಾಸ ತೆಗೆದು ನೋಡಿ.
ಪ್ರಿಯಾಂಕಾ ಅವ್ರೆ, ಪ್ರಿಯಾಂಕಾ ಅವ್ರೆ,
ಸನ್ಮಾನ್ಯ ಅಧ್ಯಕ್ಷರೇ.
ಸಂವಿಧಾನವನ್ನು ತಿರಸ್ಕಾರ ಮಾಡಿರೋ ಏಕೈಕ ಸಂಘ RSS.
ಪ್ರಿಯಾಂಕಾ ನೀವು ಪ್ರಿಯಾಂಕ್, ನಿಮ್ಗೆ ಚರ್ಚೆ ಬೇಕಾ ಬೇಡವಾ?
ಮಾತಾಡಿ, ಅದ್ರ ಬಗ್ಗೆ ಚರ್ಚೆ ಮಾಡಿ.
ಆಯ್ತು.